ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋದಲ್ಲಿ ನಾವು ಅದರ ಬಗ್ಗೆನೇ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡುಬಂದಿದೆ. ಅದರ ಹಿಂದಿನ ಕಾರಣಗಳಂತೂ ಈಗಾಗಲೇ ನಮಗೆ ಗೊತ್ತಿತ್ತು, ನಿನ್ನೆ ವಿಡಿಯೋದಲ್ಲೇ ಕವರ್ ಮಾಡಿದೀವಿ, ನೀವು ಕೂಡ ಸಾಕಷ್ಟು ಕಡೆ ತಿಳ್ಕೊಂಡಿರ್ತೀರಿ. ಎಲ್ಲರ ಎಕ್ಸ್ಪೆಕ್ಟೇಷನ್ ಇತ್ತು ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ. ಯಾಕಂತಂದ್ರೆ ಮಾರ್ಕೆಟ್ ಅಲ್ಲಂತೂ ಇವತ್ತು ನರೇಂದ್ರ ಮೋದಿ ಅಲೆ ತುಂಬಾನೇ ಭರ್ಜರಿಯಾಗಿತ್ತು. ಇದನ್ನ ಮೋದಿ ಅಲೆ ಅನ್ನೋದಕ್ಕಿಂತ ಮೋದಿ ಸುನಾಮಿ ಅಂತ ಬೇಕಿದ್ರು ಕರಿಬಹುದು. ಆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಈ ಪರ್ಫಾರ್ಮೆನ್ಸ್ ನ ಕಾರಣಕ್ಕೆ ಇವತ್ತು ಸೆನ್ಸೆಕ್ಸ್ ನ ಎರಡ್ ಸಾವಿರದ ಐನೂರು ಅಥವಾ ಎರಡ್ ಸಾವಿರದ ಆರ್ನೂರ ವರೆಗಿನ ರ್ಯಾಲಿ ಸುಮಾರು ಹನ್ನೆರಡು ಲಕ್ಷ ಕೋಟಿಯನ್ನ ಇನ್ವೆಸ್ಟರ್ ಗಳ ಜೇಬಿಗೆ ಹಾಕಿದೆ. ಹಾಗಾಗಿನೇ ಇದನ್ನ ಮೋದಿ ವೇವ್ ಅನ್ನೋದಕ್ಕಿಂತ ಮೋದಿ ಸುನಾಮಿ ಅಂತ ಕರಿಬಹುದು. ಹನ್ನೆರಡು ಲಕ್ಷ ಕೋಟಿ ಅಂತಂದ್ರೆ ಸಣ್ಣ ನಂಬರ್ ಏನಲ್ಲ. ಸೊ ಬನ್ನಿ ನೋಡೋಣ ಮಾರ್ಕೆಟ್ ನ ನಂಬರ್ಸ್ ಹೇಗಿದೆ ಅಂತ. ಗೆಳೆಯರೆ, ನಿಫ್ಟಿಯಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, ಏಳ್ನೂರ ಮೂವತ್ತ್ ಮೂರು ಪಾಯಿಂಟ್ಸ್ ಅಥವಾ three point two five percent positive performance ಕಂಡು ಬಂದಿದೆ. ಒನ್ ಸೈಡೆಡ್ ರ್ಯಾಲಿ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ ಇವತ್ತು. ಆದ್ರೆ ಓಪನಿಂಗ್ ಇನ್ನೂ ಹೈಯಲ್ ಆಯ್ತು. ನಾನು ನಿನ್ನೆ ಒಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೆ, ಕೆಲವರು ಮಾರ್ಕೆಟ್ ಓಪನ್ ಆಗಕ್ಕೆ ಮುಂಚೆ ಬೈ ಮಾಡ್ಬೋದಾ ಅಂತ ಕೇಳಿದ್ರಿ. ಅಂದ್ರೆ ಅದು ಇಂಡಿವಿಜುವಲ್ ಸ್ಟಾಕ್ ಗಳ ವಿಚಾರದಲ್ಲಿ, ಬಟ್ ನಾನು ನಿಫ್ಟಿ ಓಪನಿಂಗ್ ಎಕ್ಸಾಂಪಲ್ ತಗೊಂಡು ಎಕ್ಸ್ಪ್ಲೈನ್ ಮಾಡ್ತೀನಿ ಇಲ್ಲಿ. ಇನ್ ಕೇಸ್ ಯಾರಾದ್ರೂ ನಿಫ್ಟಿ ಓಪನಿಂಗ್ ಅಲ್ಲಿ ತಗೊಂಡಿದ್ರೆ ಮುನ್ನೂರ ಮೂವತ್ತೇಳಕ್ಕೆ ಓಪನಿಂಗ್ ನೋಡ್ಬೋದು, ಇಪ್ಪತ್ತ್ ಮೂರು ಸಾವಿರದ ಮುನ್ನೂರ ಮೂವತ್ತೇಳಕ್ಕೆ. ಅದ್ರ ನಂತರ ಮತ್ತೆ ಮುನ್ನೂರ ಮೂವತ್ತೇಳು ಟಚ್ ಮಾಡ್ಲಿಲ್ಲ, ಅದ್ರ ಕೆಳಗಡೆ ಟ್ರೇಡ್ ಆಗಿ ಓವರ್ ಆಲ್ ಇನ್ನೂರ ಅರವತ್ತ್ ಮೂರಕ್ಕೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಇದೇ ಆಗೋದು ಆಫ್ಟರ್ ಮಾರ್ಕೆಟ್ ಆರ್ಡರ್ ಏನಾದ್ರೂ ನೀವು ಬೈ ಆರ್ಡರ್ ಹಾಕಿದ್ರೆ ಯಾವುದೇ ಸ್ಟಾಕ್ ಅಲ್ಲಿ ಹಾಕಿ, ನಾನು ಜಸ್ಟ್ ಇದನ್ನ ಉದಾಹರಣೆ ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಮಾರ್ಕೆಟ್ ಎಲ್ಲಿ ಓಪನ್ ಆಗುತ್ತೋ ಅಲ್ಲಿ ಎಕ್ಸಿಕ್ಯೂಟ್ ಆಗುತ್ತೆ ನಿಮ್ಮ ಆರ್ಡರ್. ಸೊ ನಂತರ ರ್ಯಾಲಿ ಕಂಡು ಬಂದ್ರೆ ಅಬ್ವಿಯಸ್ಲಿ ಒಳ್ಳೆ ಪರ್ಫಾರ್ಮೆನ್ಸ್, ಒಳ್ಳೆ ಲಾಭ ಆಗುತ್ತೆ. ಇನ್ ಕೇಸ್ ಓಪನಿಂಗ್ ಇಂದ ಸ್ವಲ್ಪ ಡೌನ್ ಅಲ್ಲಿ ಬಂದು ಟ್ರೇಡ್ ಆಗಿ ಅಥವಾ ಅದಕ್ಕಿಂತ ಡೌನ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ರೆ ಅವತ್ತು ನಿಮ್ಗೆ ಲಾಸ್ ಆಗುತ್ತೆ. ಬಟ್ ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಾಗ ಲಾಭ ಅದೇ ಆಗುತ್ತೆ. ಬಟ್ ಫಾರ್ ಟೈಮ್ ಬೀಯಿಂಗ್ ನಾನು ಹೇಳ್ತಾ ಇರೋದು, ಯಾಕಂದ್ರೆ ತುಂಬಾ ಜನ ಪ್ರಶ್ನೆ ಮಾಡ್ತೀರಿ, ನಿನ್ನೆ ತುಂಬಾ ಜನ ಮಾಡಿದ್ರಿ ಕೂಡ, ಹಾಗಾಗಿ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇವತ್ತಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡುಬಂತು. ನಿನ್ನೆ ವಿಡಿಯೋದಲ್ಲಿ ನಾನು ಈಗಾಗಲೇ ನನ್ನ ಎಕ್ಸ್ಪೆಕ್ಟೇಷನ್ ನ ಹೇಳಿದ್ದೆ, ಅಟ್ಲೀಸ್ಟ್ ಈ ನಂಬರ್ಸ್ ಅನ್ನ ನೋಡಿದ್ಮೇಲೆ ಟೂ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ನಾನು ನಮ್ಮ ಮಾರ್ಕೆಟ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ದೆ. ಬಟ್ ಟೂ ಪರ್ಸೆಂಟ್ ಏನು three point two five percent rally ನಮ್ಮ ಮಾರ್ಕೆಟ್ ಅಲ್ಲಿ ಕಂಡುಬಂತು. ಸೊ ಭರ್ಜರಿಯಾಗಿ welcome ಮಾಡಿದೆ ಎಕ್ಸಿಟ್ ಪೋಲ್ಗೆ ಮಾರ್ಕೆಟ್ ಅಂತ ಹೇಳ್ಬೋದು. ಜೊತೆಗೆ ಜಿ ಡಿ ಪಿ ಡೇಟಾ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿತ್ತು. ಇನ್ ಕೇಸ್ ಎಲೆಕ್ಷನ್ ನ್ಯೂಸ್ ಇಲ್ಲ ಅಂದಿದ್ರು ಕೂಡ ಜಿ ಡಿ ಪಿ ಡೇಟಾ ಕಾರಣಕ್ಕೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಬರ್ತಾ ಇತ್ತು. ಎಲೆಕ್ಷನ್ ನ್ಯೂಸ್ ಕೂಡ ಇತ್ತು, ಜಿ ಡಿ ಪಿ ಡೇಟಾ ಕೂಡ ಇತ್ತು. ಸೊ ಎರಡು ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಿದವೆ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು. ಸೊ ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, ಎರಡ್ ಸಾವಿರದ ಐನೂರ ಏಳು ಪಾಯಿಂಟ್ಸ್ ಅಥವಾ three point three nine percent rally ಕಂಡು ಬಂದಿದೆ ಸೆನ್ಸೆಕ್ಸ್ ಅಲ್ಲಿ. ಇಲ್ಲಿ ಓಪನಿಂಗ್ ನೋಡಬಹುದು ಎಪ್ಪತ್ತಾರು ಸಾವಿರದ ಐನೂರ ಎಂಬತ್ಮೂರು, ಕ್ಲೋಸಿಂಗ್ ನಾನೂರ ಅರವತ್ತೆಂಟು. ಇಲ್ಲೂ ಕೂಡ ಅಷ್ಟೇ ಓಪನಿಂಗ್ ಇಂತ ಡೌನ್ ಅಲ್ಲಿ ಕ್ಲೋಸ್ ಆಗಿದೆ.
ಬಟ್ ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ನಿನ್ನೆಯ ಕ್ಲೋಸಿಂಗ್ ತಗೊಂಡ್ರೆ. So three point three nine percent ಅಥವಾ ಎರಡೂವರೆ ಸಾವಿರ ಪಾಯಿಂಟ್ಸ್ ಸಣ್ಣ ನಂಬರ್ಸ್ ಅಲ್ಲ ಒಂದು ದಿನದಲ್ಲಿ ಇದು. ಯಾಕಂದ್ರೆ ಒಂದು ವಾರದಲ್ಲಿ, ಎರಡು ವಾರದಲ್ಲಿ ಬರೋದನ್ನ ನಾವು ನೋಡಿದೀವಿ. ಬಟ್ ಒಂದೇ ದಿನದಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಹಾಗಂತ ಹಿಂದೆ ಯಾವತ್ತು ಕಂಡು ಬಂದಿಲ್ಲ ಅಂತ ಏನಲ್ಲ. ಈ ರೀತಿ ರ್ಯಾಲಿಯನ್ನ ನಾವು ಸಾಕಷ್ಟು ಸಲ ಮಾರ್ಕೆಟ್ ಅಲ್ಲಿ ನೋಡಿದೀವಿ. ಹಾಗಾದ್ರೆ ಬೇರೆ ಯಾವೆಲ್ಲ ಸೆಕ್ಟರ್ ಯಾವ ರೀತಿ ಪರ್ಫಾರ್ಮ್ ಮಾಡೋದು ಅಂತ ನಾವು ನೋಡೋದಾದ್ರೆ, ಮೊದಲಿಗೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ನಿಫ್ಟಿ ಫಿಫ್ಟಿಯಲ್ಲಿ three point two five percent, Nifty next ಫಿಫ್ಟಿನಲ್ಲಿ ನಾಲ್ಕೂವರೆ ಪರ್ಸೆಂಟ್ ರ್ಯಾಲಿ, ಭರ್ಜರಿ ಪರ್ಫಾರ್ಮೆನ್ಸ್. ನಿಫ್ಟಿ ಫಿಫ್ಟಿಗಿಂತ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ ನಿಫ್ಟಿ ಹಂಡ್ರೆಡ್ ಅಲ್ಲಿ ಮೂರುವರೆ ಪರ್ಸೆಂಟ್, ನಿಫ್ಟಿ ಟೂ ಹಂಡ್ರೆಡ್ ಅಲ್ಲಿ ನಿಯರ್ಲಿ ಮೂರುವರೆ ಪರ್ಸೆಂಟ್, ಹಾಗೆ ನಿಫ್ಟಿ ಫೈವ್ ಹಂಡ್ರೆಡ್ ಅಲ್ಲಿ three point two nine percent. So large cap ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. So, ನಂತರ ಮಿಡ್ ಕ್ಯಾಪ್ ಗೆ ಬಂದ್ರೆ, ನಿಫ್ಟಿ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ three point three percent, mid cap hundred ಅಲ್ಲಿ three point one nine percent, small cap ಅಲ್ಲಿ two point four one percent. ನಂತರ ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲಿ ತ್ರೀ ಪರ್ಸೆಂಟ್, ಸ್ಮಾಲ್ ಕ್ಯಾಪ್ ಅಲ್ಲಿ two percent, small cap two ಫಿಫ್ಟಿನಲ್ಲಿ two percent, ನಂತರ ಮೈಕ್ರೋ ಕ್ಯಾಪ್ ಅಲ್ಲಿ ಒನ್ ಪಾಯಿಂಟ್ ನೈನ್ ಪರ್ಸೆಂಟ್. ಅಂದ್ರೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ಗೆ ಹೋಲಿಸಿದ್ರೆ ಇವತ್ತು ಲಾರ್ಜ್ ಕ್ಯಾಪ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅದಕ್ಕೆ ಕಾರಣ, compare to small cap, mid cap, large cap ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಅಥವಾ ಸೆವೆನ್ ಮಂತ್ಸ್ ಅಲ್ಲಿ ಬಂದಿರಲಿಲ್ಲ. ಸ್ವಲ್ಪ ಲ್ಯಾಗಿಂಗ್ ಇದ್ವು, ಹಿಂದುಳಿದಿದ್ವು. ಸೊ ಎಲ್ಲಿ ಹಿಂದುಳಿದಿದ್ವೋ ಅಲ್ಲಿ ಜಾಸ್ತಿ ಬೈಯಿಂಗ್ ಇವತ್ತು ಕಂಡು ಬಂದಿದೆ ಅಂತಾನೆ ಹೇಳ್ಬೋದು. ಹಾಗಾಗಿನೇ ಇವತ್ತು ಆ ಇಂಡೆಕ್ಸ್ ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಹಾಗಂತ ಇನ್ ಮುಂದೆ ಅದೇ ರೀತಿ ಪರ್ಫಾರ್ಮೆನ್ಸ್ ಕೊಡ್ತವೆ ಅಂತಾನೆ ಏನಲ್ಲ, ಕೊಡ್ತವೆ. ಅಬ್ವಿಯಸ್ಲಿ ಒಳ್ಳೆ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡ್ತವೆ, ಕೊಡಲ್ಲ ಅಂತ ಏನಲ್ಲ. But small cap, mid cap ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ ಬಿಸ್ನೆಸ್ ಚೆನ್ನಾಗಿ ನಡೆದ್ರೆ. ಸೊ ನಾವು ಕಾನ್ಸಂಟ್ರೇಟ್ ಮಾಡೋದು ಬಿಸ್ನೆಸ್ ಕಡೆ. ಇವತ್ತಂತೂ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಇತ್ತು, ಒಂದಲ್ಲ ಎರಡು ಬಿಗ್ ಬ್ರೇಕಿಂಗ್ ನ್ಯೂಸ್ ಇತ್ತು. ಆ ಎರಡು ನ್ಯೂಸ್ ಗಳಿಗೆ ಒಳ್ಳೆ ರಿಯಾಕ್ಷನ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, ನಾಲ್ಕು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ನಿಫ್ಟಿ ಆಟೋ ನಿಯರ್ಲಿ ಎರಡೂವರೆ ಪರ್ಸೆಂಟ್, ಫೈನಾನ್ಷಿಯಲ್ ಸರ್ವಿಸಸ್ ಕೂಡ four percent. So heavy weight sector Nifty financial services Nifty ಫಿಫ್ಟಿಯಲ್ಲಿ. So ಇಲ್ಲಿ ಫೋರ್ ಪರ್ಸೆಂಟ್ ರ್ಯಾಲಿ ಬರೋದು ಅಂತಂದ್ರೆ ಅಬ್ವಿಯಸ್ಲಿ ನಮ್ಮ ಮಾರ್ಕೆಟ್ ನ ಆಲ್ ಟೈಮ್ ಹೈಗೆ ತಗೊಂಡೋಗೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇರೋದಿಲ್ಲ. ನಂತರ ಎಫ್ ಎಂ ಸಿ ಜಿ ನಲ್ಲಿ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. I T ನಲ್ಲಿ zero point three nine percent. So ಬೇರೆ ಇಂಡೆಕ್ಸ್ ಗಳಿಗೆ ಹೋಲಿಸಿದ್ರೆ ಸ್ವಲ್ಪ ಲ್ಯಾಗಿಂಗ್ ಅಂತ ಹೇಳ್ಬೋದು I T index. ಅದಕ್ಕೆ ಕಾರಣ ಕೂಡ ನಿಮಗೆ ಗೊತ್ತಿದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಂತರ ಫಾರ್ಮಾ ಕೂಡ ಸ್ವಲ್ಪ ಮಟ್ಟಿಗೆ ಅಂಡರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಬೇರೆ ಇಂಡೆಕ್ಸ್ ಗಳಿಗೆ ಹೋಲಿಸಿದ್ರೆ. ಪಾಸಿಟಿವ್ ಇದೆ, ಬಟ್ ಬೇರೆಯವರಲ್ಲಿ ಎರಡು, ಮೂರು, ನಾಲ್ಕು ಪರ್ಸೆಂಟ್ ರ್ಯಾಲಿ ಬರುವಾಗ ಇಲ್ಲಿ zero point three six percent. ನಂತರ ಎಕ್ಸಲೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಂತ ಸೆಕ್ಟರ್ ಅಂದ್ರೆ Nifty P S U banks. ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ನಾನು ಈ ಎಲ್ಲ ಸೆಕ್ಟರ್ ಗಳನ್ನ ಮೆನ್ಷನ್ ಮಾಡಿದ್ದೆ, ಯಾವ ಸೆಕ್ಟರ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅನ್ನೋದ್ರ ಬಗ್ಗೆ. ನಿನ್ನೆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಇನ್ ಕೇಸ್ ಈ ವಿಡಿಯೋ ನೋಡಬಹುದು, ನಾಳೆ ರಾಕೆಟ್ ರ್ಯಾಲಿ ಬರಬಹುದಾದ ಷೇರುಗಳು ಅಂತ ಕವರ್ ಮಾಡಿದ್ದೆ. So, ತುಂಬಾ ಜನ ನೋಡಿದಿರಿ ವಿಡಿಯೋನ. ಅದರಲ್ಲಿ ಕವರ್ ಮಾಡಿದ್ದೆ ಕೂಡ ಪಿ ಎಸ್ ಯು ಬ್ಯಾಂಕ್ ಗಳನ್ನ, ಇನ್ಫ್ರಾ, ರೈಲ್ವೆ ಸ್ಟಾಕ್ ಗಳನ್ನೆಲ್ಲ ಕೂಡ. ನಂತರ ಪ್ರೈವೇಟ್ ಬ್ಯಾಂಕ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, three point three four percent.
ರಿಯಾಲ್ಟಿನಲ್ಲಿ ನೋಡಬಹುದು ಸಿಕ್ಸ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. Health care zero point four five percent, consumer durables ಕೂಡ one point two nine percent. ನಂತರ Nifty oil and gas nearly seven percent. ಇಲ್ಲಿ ಮೆಜಾರಿಟಿ ಸರ್ಕಾರಿ ಕಂಪನಿಗಳೇ ಇದಾವೆ oil and gas industry sorry index ಅಲ್ಲಿ. ಸೊ ಅಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಎಲ್ಲ ಸೆಕ್ಟರ್ ಅಥವಾ ಇಂಡೆಕ್ಸ್ ಗಳಲ್ಲೂ ಕೂಡ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ಥೆಮ್ಯಾಟಿಕ್ ಇಂಡೆಕ್ಸ್ ಅಲ್ಲಿ ಕೆಲವೊಂದು ಎಸ್ಪೆಷಲಿ ಫೋಕಸ್ ಅಲ್ಲಿ ಇದ್ದಂತಹ ಸೆಕ್ಟರ್ಗಳು ನೋಡಬಹುದು. Nifty energy six point seven percent, C P S C ಅಂದ್ರೆ ಸರ್ಕಾರಿ ಕಂಪನಿಗಳು ಏಳು ಪರ್ಸೆಂಟ್, ನಂತರ infrastructure five point five percent, ಹಾಗೆ ಪಿ ಎಸ್ ಸಿ ನೋಡಬಹುದು ನಿಯರ್ಲಿ ಏಟ್ ಪರ್ಸೆಂಟ್. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಈ ಎಲ್ಲ ಥೆಮ್ಯಾಟಿಕ್ ಇಂಡೆಕ್ಸ್ ಗಳಲ್ಲೂ ಕೂಡ ಕಂಡು ಬಂತು. ಎಸ್ಪೆಷಲಿ ಸರ್ಕಾರ ಯಾವ ಕಡೆ ಗಮನ ಕೊಡ್ತಾ ಇದೆಯೋ ಅಂತಹ ಕಡೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಅದಕ್ಕೆ ಕಾರಣನೇ ಎಕ್ಸಿಟ್ ಪೋಲ್ಗಳ ಪ್ರಕಾರ N D A government re-elect ಆಗುತ್ತೆ ಅಂತ. In case N D A government re-elect ಆದ್ರೆ ಯಾವ ಅಡ್ವಾಂಟೇಜ್ ಸಿಗುತ್ತೆ? ಅಲ್ಲಿ ಯಾವುದೇ ರೀತಿಯ ಪಾಲಿಸಿ ಚೇಂಜಸ್ ಇರೋದಿಲ್ಲ. ಅವರು ಕರೆಂಟ್ ಪಾಲಿಸೀಸ್ ಏನಿದೆ ಅದನ್ನ ಕಂಟಿನ್ಯೂ ಮಾಡ್ತಾರೆ. ಇನ್ ಕೇಸ್ ಗವರ್ನಮೆಂಟ್ ಚೇಂಜ್ ಆದ್ರೆ ಆಗ ಪಾಲಿಸೀಸ್ ಅಲ್ಲಿ ಚೇಂಜಸ್ ಆಗುತ್ತೆ. ಯಾಕಂದ್ರೆ ಮುಂದೆ ಬೇರೆ ಗವರ್ನಮೆಂಟ್ ಏನ್ ಬರುತ್ತೆ ಅದು ಯಾವ ರೀತಿ ಪಾಲಿಸೀಸ್ ತರುತ್ತೆ ಗೊತ್ತಿರೋದಿಲ್ಲ. ಅಲ್ಲಿ ಪಾಲಿಸೀಸ್ ಚೇಂಜ್ ಆಗುವಾಗ ಮಾರ್ಕೆಟ್ ಕಾಶಿಯಸ್ ಆಗುತ್ತೆ. ಅವರ ಪಾಲಿಸಿ ನೋಡ್ಕೊಂಡು ಡಿಸಿಷನ್ ತಗೊಳಕ್ಕೆ ಇನ್ವೆಸ್ಟರ್ಸ್ ಕಾಯ್ತಾರೆ. ಸೊ ಹಾಗಾಗಿ ಕೆಲವು ಸಲ ಸರ್ಕಾರಗಳು ಚೇಂಜ್ ಆದಾಗ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅಥವಾ ಕನ್ಸಾಲಿಡೇಷನ್ ಕಂಡು ಬರುತ್ತೆ ಮಾರ್ಕೆಟ್ ಅಲ್ಲಿ. ಆದ್ರೆ ಈಗ ಯಾವುದೇ ರೀತಿಯ ಚೇಂಜಸ್ ಆಗೋ ಲಕ್ಷಣಗಳು ಕಾಣದೇ ಇರೋದ್ರಿಂದ ಆಬ್ವಿಯಸ್ಲಿ ಮಾರ್ಕೆಟ್ಗೆ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಮಾಡುವಂತ ಯಾವುದೇ ರೀತಿಯ ಸಂಭವನೀಯತೆ ಅಥವಾ ಕಾರಣ ಇರಲಿಲ್ಲ. ಆದ್ರೆ ಫೈನಲ್ ಫಿಗರ್ ನಾಳೆ ಗೊತ್ತಾಗುತ್ತೆ, ಫೈನಲ್ ಪಿಕ್ಚರ್ ಕೂಡ. ಯಾಕಂದ್ರೆ ಇದು ಜಸ್ಟ್ ಎಕ್ಸಿಟ್ ಪೋಲ್ಗಳು. ಸೊ ನಾಳೆ ಆಕ್ಚುಯಲ್ ರಿಸಲ್ಟ್ ಬರುತ್ತೆ. ಸೊ ನಾಳೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿರ್ಬೋದು, ಹಾಗೆ ಹಿಂದಿನ ಎಲೆಕ್ಷನ್ ರಿಸಲ್ಟ್ ಗಳ ಟೈಮಲ್ಲಿ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿತ್ತು ಅನ್ನೋದನ್ನ ನಾನು ಸಪರೇಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಆಗ ನಿಮ್ಗೆ ಒಂದು ಐಡಿಯಾ ಬರುತ್ತೆ ನಾಳೆ ಯಾವ ರೀತಿ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಮಾಡಬಹುದು ಅಂತ. ಆದ್ರೆ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಖಂಡಿತ ಇನ್ ಕೇಸ್ ರಿಸಲ್ಟ್ ಅಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ ಅಂದ್ರೆ ನಾಳೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರೋದ್ರಲ್ಲಿ ಡೌಟ್ ಏನು ಕಾಣ್ತಿಲ್ಲ. ರಿಸಲ್ಟ್ ಏನ್ ಬರುತ್ತೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಅಪೋಸಿಷನ್ ಕೂಡ ತುಂಬಾ ಕಾನ್ಫಿಡೆಂಟ್ ಆಗಿ ಇನ್ನೂರ ತೊಂಬತ್ತೈದಕ್ಕಿಂತ ಜಾಸ್ತಿ ನಾವು ಗೆಲ್ತೀವಿ ಅಂತ ಹೇಳ್ತಾರೆ, ಎರಡ್ ಸಾವಿರದ ನಾಲ್ಕು ರಿಪೀಟ್ ಆಗುತ್ತೆ ಅಂತಾರೆ. ಹಾಗಾಗಿ ಅವರು ಕೂಡ ಕಾನ್ಫಿಡೆಂಟ್ ಆಗಿದ್ದಾರೆ. ಜೊತೆಗೆ ಎನ್ ಡಿ ಎ ಅಲಯನ್ಸ್ ಕೂಡ ಕಾನ್ಫಿಡೆಂಟ್ ಆಗಿದೆ. ಯಾಕಂದ್ರೆ ಎಕ್ಸಿಟ್ ಪೋಲ್ ನೋಡಿದ ನಂತರ ಇನ್ನು ಅವರ ಕಾನ್ಫಿಡೆನ್ಸ್ ಜಾಸ್ತಿ ಆಗಿರುತ್ತೆ. ಸೊ ಈ ಕಾನ್ಫಿಡೆನ್ಸ್ ಗೆ ತೆರೆ ಬೀಳೋದು ನಾಳೆ, ಯಾರು ಓವರ್ ಕಾನ್ಫಿಡೆಂಟ್ ಆದ್ರು ಯಾರು ಕಾನ್ಫಿಡೆಂಟ್ ಆಗಿ ಗೆದ್ರು ಅನ್ನೋದಕ್ಕೆ. ಸೊ ನೋಡೋಣ, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ನಾವು. ಓವರ್ ಆಲ್ ಆಸ್ ಎಕ್ಸ್ಪೆಕ್ಟೆಡ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನಾವಾಗ್ಲೇ ಹೇಳಿದಾಗೆ ಇನ್ವೆಸ್ಟರ್ಗಳ ಜೇಬಿಗೆ ಇವತ್ತು ಮಾರ್ಕೆಟ್ ಸುಮಾರು ಹನ್ನೆರಡು ಲಕ್ಷ ಕೋಟಿಯನ್ನ ಹಾಕಿದೆ. ಸೊ ನಿಮ್ಗೆಲ್ರಿಗೂ ಕೂಡ ಒಳ್ಳೆ ಲಾಭ ಆಗಿದೆ ಅಂದ್ಕೊಳ್ತೀನಿ. ಎಷ್ಟು ಪರ್ಸೆಂಟ್ ನಿಮ್ಮ ಪೋರ್ಟ್ಫೋಲಿಯೋ ಅಪ್ ಆಗಿದೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.